ಮನೆಗೆ ಬೇಕಾದ ಸಾಮಾನುಗಳನ್ನು ಒಂದೇ ಟ್ರಿಪ್ಪಿನಲ್ಲಿ ಸಿನಿಮಾಕ್ಕೆ ಬಂದಾಗಲೂ ಅದನ್ನು ಪಡ್ಕೊಂಡು ಹೋಗ್ಬೋದು. ಈ ರೀತಿಯ ವ್ಯವಸ್ಥೆ ಆದದ್ದು ನಮಗೆ ಬಹಳ ಸಂತೋಷದ ವಿಚಾರ.
ಈ ಸೂಪರ್ ಮಾರ್ಕೆಟ್ ಅನ್ನು ಪುತ್ತೂರಿಗೆ ಪರಿಚಯಿಸಿದವರು ಆನಂದಣ್ಣನವರು.
ಇಲ್ಲಿ ಏನಾಗ್ತದೆ ಹೇಳಿದ್ರೆ, ಸ್ಥಳೀಯ ಬ್ರ್ಯಾಂಡ್ಸ್ಗಳು ಪ್ಲಸ್ ನ್ಯಾಷನಲ್ ಬ್ರ್ಯಾಂಡ್ಸ್ಗಳು, ಲೋಕಲ್ ಬ್ರ್ಯಾಂಡ್ಸ್ಗಳು ಎಲ್ಲ ಒಳ್ಳೆ ವೆರೈಟಿಯನ್ನು ಇವರು ಇಟ್ಟಿದ್ದಾರೆ.
ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಶಾಖೆಗಳನ್ನು ತೆರೆ ಅಂತೇಳಿ ನಾನು ಶುಭ ಹಾರೈಸುತ್ತೇನೆ.
ಈಗಿನ ದಿನಗಳಲ್ಲಂತೂ ಎಲ್ಲರೂ ಅವರವರ ಕೆಲಸದಲ್ಲಿ ತುಂಬಾ ಬಿಸಿ. ಮನೆಗೆ ಬೇಕಾದ ದಿನಸಿ ತಗೊಳ್ಳೋಕೆ ಸಮಯ ಸಿಗಲ್ಲ. ದಿನಬಳಕೆಯ ವಸ್ತುಗಳನ್ನ ಖರೀದಿಸುವುದೇ ಒಂದು ಸಾಹಸ. ಯಾಕಂದ್ರೆ ನಮ್ಮ ದಿನಬಳಕೆಗೆ ಬೇಕಾಗುವ ಎಲ್ಲಾ ವಸ್ತುಗಳು ಒಂದೇ ಕಡೆ ಸಿಗುವುದು ಕೂಡ ಅಪರೂಪ. ಆದ್ರೆ ಇನ್ಮುಂದೆ ಈ ದಿನಬಳಕೆ ವಸ್ತುಗಳ ಖರೀದಿಯ ಟೆನ್ಷನ್ ಇರೋದಿಲ್ಲ. ಇದೀಗ ಪುತ್ತೂರಿನ ಅಚ್ಚುಮೆಚ್ಚಿನ ಮಾರ್ಕೆಟ್ ಪುತ್ತೂರಿನ ಜಿಎಲ್ 1 ಮಾಲ್ನಲ್ಲಿ ಶುಭಾರಂಭಗೊಂಡಿದೆ. ಪುತ್ತೂರಿಗರ ಹೆಮ್ಮೆಯ ಬ್ರ್ಯಾಂಡ್ Mangal Hyper Market ಇನ್ಮುಂದೆ ಜಿಎಲ್ 1 ಮಾಲ್ನಲ್ಲಿ ಕಾರ್ಯನಿರ್ವಹಿಸಲಿದೆ. ಈಶ್ವರ್ ಭಟ್ ಪಂಜಿಗುಡ್ಡೆ ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಮಳಿಗೆಯನ್ನ ಉದ್ಘಾಟಿಸಿದರು. ಮಾಸ್ಟರ್ ಪ್ಲಾನರಿಯ ಮುಖ್ಯಸ್ಥರಾದ ಎಸ್ಕೆ ಆನಂದ್, ಜಿಎಲ್ ಸಮೂಹ ಸಂಸ್ಥೆಗಳ ನಿರ್ದೇಶಕರಾದ ಬಲರಾಮ್ ಆಚಾರ್ಯ, ಬಿಂದು ಸಮೂಹ ಸಂಸ್ಥೆಗಳ ಆಡಳಿತ ನಿರ್ದೇಶಕರಾದ ಸತ್ಯಶಂಕರ್ ಭಟ್ ದೀಪ ಬೆಳಗಿಸಿ ಶುಭ ಹಾರೈಸಿದರು. ಹಲವು ಗಣ್ಯರು ಈ ವೇಳೆ ಉಪಸ್ಥಿತರಿದ್ದರು. ದಿನಸಿ ಸಾಮಗ್ರಿಗಳು, ತಾಜಾ ತರಕಾರಿ, ಹಣ್ಣುಗಳಿಗೆ ಹಲವು ಕಡೆ ಹೋಗಬೇಕೆಂದಿಲ್ಲ. ದಿನನಿತ್ಯದ ಅವಶ್ಯಕತೆಗಳಿಗೆ ಬೇಕಾಗುವ ಎಲ್ಲಾ ವಸ್ತುಗಳು, ಸಿಹಿ ತಿನಿಸು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿದ್ದು, ಉಚಿತ ಪಾರ್ಕಿಂಗ್ನೊಂದಿಗೆ ಆಹ್ಲಾದಕರ ವಾತಾವರಣದಲ್ಲಿ ಆರಾಮವಾಗಿ ಶಾಪಿಂಗ್ ಮಾಡಬಹುದಾಗಿದೆ.
ಇವತ್ತು ಪುತ್ತೂರಿನ ಹೃದಯ ಭಾಗದಲ್ಲಿ ನಮ್ಮ ಆನಂದಣ್ಣನವರು ಸೂಪರ್ ಮಾರ್ಕೆಟನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದು ಪುತ್ತೂರಿನ ಎಲ್ಲ ಜನತೆಗೂ, ಎಲ್ಲರಿಗೂ ಕೂಡ, ಎಲ್ಲ ಗ್ರಾಹಕರಿಗೂ ಬಹಳ ಉಪಯೋಗ ಆಗ್ತದೆ. ಅವರು ಮಂಗಲ ಸ್ಟೋರನ್ನು ನಮ್ಮ ನೆಹರು ನಗರದಲ್ಲಿ ಓಪನ್ ಮಾಡಿದರು. ಎಲ್ಲ ಕೃಷಿಕರಿಗೂ ಎಲ್ಲರಿಗೂ ಅಲ್ಲಿ ಒಂದು ವ್ಯವಸ್ಥಿತ ರೂಪವಾಗಿ ಮಾರ್ಪಟ್ಟಿದೆ. ಇವತ್ತು ಯಾವುದೇ ಒಂದು ನಮಗೆ ಬೇಕಾದರೆ, ಕೃಷಿ ಸಾಮಾನುಗಳು ಬೇಕಾದರೆ, ಪಶು ಆಹಾರಗಳು ಬೇಕಾದರೆ, ಪೈಪ್ ಫಿಟ್ಟಿಂಗ್ ಸಾಮಾನು ಬೇಕಾದರೆ, ಮಿಷನರಿಗಳು ಬೇಕಾದರೆ ಎಲ್ಲವೂ ಕೂಡ ಮಂಗಳ ಸ್ಟೋರಿನಲ್ಲಿ ಅಲ್ಲಿ ದೊರೆಯುತ್ತದೆ. ಅಂತಹ ವ್ಯವಸ್ಥೆಯನ್ನು ಕೂಡ ಇವತ್ತು ನಮ್ಮ GL ಮಾಲ್ನಲ್ಲಿ ಆನಂದಣ್ಣನವರು ಮಾಡಿದ್ದಾರೆ. ಇದು ನಮ್ಮ ಪುತ್ತೂರಿನ ಜನತೆಗೆ, ಇಡೀ ಮಾನವ ಕುಲಕ್ಕೆ ಇದರಿಂದ ಖಂಡಿತವಾಗಿ ಉಪಯೋಗವಾಗ್ತದೆ. ಅದಲ್ಲದೆ ಈ ಸೂಪರ್ ಮಾರ್ಕೆಟನ್ನು ಪುತ್ತೂರಿಗೆ ಪರಿಚಯಿಸಿದವರು ಆನಂದಣ್ಣನವರು. ಅವರಿಗೆ ಅದರ ಬಗ್ಗೆ ಒಳ್ಳೆ ಮಾಹಿತಿ ಕೂಡ ಉಂಟು. ಆದ್ದರಿಂದ ಎಲ್ಲರಿಗೂ ಇದು ಉಪಯೋಗವಾಗಲಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆನಂದಣ್ಣನವರಿಗೆ ದೇವರ ಆರೋಗ್ಯ ಭಾಗ್ಯ ನೀಡಲೆಂದು ದೇವರಲ್ಲಿ ಹಾರೈಸುತ್ತೇನೆ.
ಇವತ್ತು ನಮಗೆ GL mall ಮ್ಯಾನೇಜ್ಮೆಂಟ್ನವರಿಗೆ ಬಹಳ ಸಂತೋಷದ ಹಾಗೂ ಹೆಮ್ಮೆಯ ದಿನ. ಯಾಕೆಂತೇಳಿದರೆ ಸರಿಯಾಗಿ ಒಂದು ವರ್ಷ ಆಯಿತು ಈ ಮಾಲ್ ಓಪನ್ ಆಗಿ. 2023 ಏಪ್ರಿಲ್ 1ರಂದು ಮಾಲ್ ಓಪನ್ ಆದದ್ದು. ಇವತ್ತು ಏಪ್ರಿಲ್ 1, 2024ರಂದು ಇಲ್ಲಿ Mangal Hyper Market ಎಂಬ ಹೆಸರಿನಲ್ಲಿ ಅತ್ಯಂತ ಸುಸಜ್ಜಿತವಾದ ವ್ಯವಸ್ಥಿತವಾದ ಒಂದು ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ. ಈಗಾಗಲೇ ನೀವೆಲ್ಲ ನೋಡಿದ್ದೀರಿ, ಎಲ್ಲ ವ್ಯವಸ್ಥೆಗಳು ಇಲ್ಲಿವೆ. ಇದರೊಂದಿಗೆ ಸೂಪರ್ ಮಾರ್ಕೆಟ್, ಗ್ರಾಸರಿ, ವೆಜಿಟೇಬಲ್ಸ್, ಇದರೊಂದಿಗೆ ಸ್ವೀಟ್ಸ್, ಬೇಕರಿ ಐಟಮ್ಸ್, ಇನ್ನು ಮದ್ದುಗಳು, ಐಸ್ ಕ್ರೀಮ್ಸ್, ಅದಲ್ಲದೆ ಕೆಲವು ಚಾಟ್ ಕೌಂಟರ್ಗಳು, ಕೆಲವು ಸಣ್ಣ ಕಿಯಾಸ್ಕ್ ಅಂತ ಹೇಳ್ತೇವೆ ನಾವು, ಆ ರೀತಿ ಕೂಡ ವ್ಯವಸ್ಥೆ ಇದೆ. ಇದು ಎಲ್ಲ ಇಲ್ಲಿ ಬರುವ ಜನರಿಗೆ, ಮಾಲಿಗೆ ಬರುವವರಿಗೆ ಇದು ತುಂಬ ಉಪಯುಕ್ತವಾಗಲಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೂ ನಮಗೆ ಇಲ್ಲಿ ಮಾಲಿನ ಒಂದು ಒಟ್ಟು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಗೆ ಇದು ಅತ್ಯಂತ ಪೂರಕವಾದ ವಿಷಯ. ಇಲ್ಲಿ ಬಟ್ಟೆ ಅಂಗಡಿಗಳಿವೆ, ಮೆಟ್ಟಿನ ಅಂಗಡಿಗಳಿವೆ, ಇನ್ನು ಲಗೇಜ್ ಇದೆ, ವಾಚ್ ಇದೆ, ಬೇರೆ ಬೇರೆ ಇದೆ, ಥಿಯೇಟರ್ ಇದೆ, ಗೇಮಿಂಗ್ ಝೋನ್ ಇದೆ ಮಕ್ಕಳಿಗೆ. ಅದರ ಒಂದಿಗೆ ಸೂಪರ್ ಮಾರ್ಕೆಟ್ ಬಂದಾಗ ಗೃಹಿಣಿಯರಿಗೆ ಕೂಡ ಬಂದು ಅವರಿಗೆ ಮನೆಗೆ ಬೇಕಾದ ಸಾಮಾನುಗಳನ್ನು ಒಂದೇ ಟ್ರಿಪ್ಪಿನಲ್ಲಿ, ಸಿನಿಮಾಕ್ಕೆ ಬಂದಾಗಲೂ ಅದನ್ನು ಪಡ್ಕೊಂಡು ಹೋಗ್ಬೋದು. ಈ ರೀತಿಯ ವ್ಯವಸ್ಥೆ ಆದದ್ದು ನಮಗೆ ಬಹಳ ಸಂತೋಷದ ವಿಚಾರ. ಹಾಗಾಗಿ ಇದನ್ನು ಪ್ರಾರಂಭ ಮಾಡಿದ ಮಂಗಲ ಸ್ಟೋರ್ಸಿನ ಮ್ಯಾನೇಜ್ಮೆಂಟ್ SK Anand ಅವರ ನೇತೃತ್ವದಲ್ಲಿ ಅವರ ಮಕ್ಕಳು, ಅವರ ಸಿಬ್ಬಂದಿಗಳು ಎಲ್ಲರೂ ಸೇರಿ ಪರಿಶ್ರಮದಿಂದ ಆಗಿದೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.
ಪುತ್ತೂರು ಶೀಘ್ರವಾಗಿ ಅಭಿವೃದ್ಧಿ ಹೊಂದುವಂಥ ಪಟ್ಟಣ. ಈ ಒಂದು ಪುತ್ತೂರಿಗೆ Mangal hyper market ಭಾಳ ಪರಿಣಾಮಕಾರಿ, ಜನರಿಗೆ ತುಂಬ ಉಪಯೋಗ ಆಗುವಂಥದ್ದು. ಇವಾಗ ಟ್ರೆಂಡ್ ಚೇಂಜ್ ಆಗಿದೆ. ಮುಂಚೆ ಶಾಪಿಗೆ ಹೋಗಿ ಐಟಮ್ ತಗೊಳ್ಳುವಂಥದ್ದು, ಇವಾಗ ಜನ ಅವರು ತೆಗೆದುಕೊಡುವಂಥದ್ದು, ನಾವು ಕೇಳಿದಂಥ ಇವಾಗ ಜನ ಪಿಕ್ ಮಾಡುವಂಥದ್ದು, ತಗೊಳ್ಳುವಂಥದ್ದು, ಅದು ಟ್ರೆಂಡ್ ಚೇಂಜ್ ಆಗಿದೆ. ಇವಾಗ ಈ ಭಾರತ ದೇಶದಲ್ಲಿ 3% 4% ಜನ ಮಾತ್ರ ಈ ಬಿಸ್ನೆಸ್ ಉಂಟು, ಹೈಪರ್ ಮಾರ್ಕೆಟಿಂದ ಬಿಸ್ನೆಸ್. ಮತ್ತೆಲ್ಲ ರಿಟೇಲ್ ಔಟ್ಲೆಟಲ್ಲಿ ಬಿಸ್ನೆಸ್ ಆಗ್ತಾ ಇದೆ. ಇವಾಗ ಚೇಂಜ್, ಇವಾಗ ಆಲ್ಮೋಸ್ಟ್ ಇನ್ನೊಂದು ವರ್ಷದಲ್ಲಿ 10%ಗೆ ಬರ್ಬೋದು ಈ ಸೂಪರ್ ಮಾರ್ಕೆಟ್ ಇದು ಬಿಸ್ನೆಸ್. ಸೊ ಈ ಅಭಿವೃದ್ಧಿ ಹೊಂದುವ ಪುತ್ತೂರಿಗೆ ಈ ಒಂದು ಮಂಗಳ ಸೂಪರ್ ಮಾರ್ಕೆಟ್ ಪ್ರಯೋಜನಕಾರಿಯಾಗಲಿ, ಜನರಿಗೆ ಇದರ ಸದುಪಯೋಗ ಸಿಗಲಿ, ಪುತ್ತೂರಿಗೆ ಇದು ಅಭಿವೃದ್ಧಿಯಾಗಲಿ. ಮತ್ತು ಈ ಮಂಗಳ ಸೂಪರ್ ಮಾರ್ಕೆಟ್ ಕರ್ನಾಟಕದಾದ್ಯಂತ ದೇಶದಾದ್ಯಂತ ಶಾಖೆಗಳನ್ನು ತೆರೆ ಅಂತೇಳಿ ನಾನು ಶುಭ ಹಾರೈಸುತ್ತೇನೆ.
ಮೊದಲನೇದಾಗಿ ನಮ್ಮ GL1 ಮಾಲಿಗೆ ಒಂದು ಅತಿ ಅವಶ್ಯವಾದ ಒಂದು ಮಾಲ್ ಅಟ್ಮಾಸ್ಫಿಯರನ್ನು ಕಂಪ್ಲೀಟ್ ಮಾಡುವಂಥ ಒಂದು ವಿಷಯ ಸೂಪರ್ ಮಾರ್ಕೆಟ್. ಅದರೊಂದು ಕಳೆದ ಒಂದು ವರ್ಷದಿಂದ ನಾವು ಹುಡುಕ್ತಾ ಇದ್ದೆವು. ಸರಿಯಾಗಿ ಮಂಗಳದವರು ಅದಕ್ಕೆ ಸ್ಪಂದಿಸಿದರು, ಸ್ಪಂದಿಸಿ ಇಲ್ಲಿ ಬಂದಿದ್ದಾರೆ. ನಮಗೆ ಭಾಳ ಖುಷಿಯ ವಿಷಯ ಇದೊಂದು. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಇಲ್ಲಿ ಮಂಗಳದಲ್ಲಿ ಈಗ ನಾವು ಶಾಪಿಂಗ್ ಫಸ್ಟ್ ಬಿಲ್ ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ನೋಡಿದ್ದು ಏನಂತ ಹೇಳಿದರೆ, ಈಗ ಈ ಚೈನ್ ಸ್ಟೋರ್ಸ್ ರಿಲಯನ್ಸ್, ಮೋರ್ ಅಂಥವರಲ್ಲೆಲ್ಲ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು 2-3 ಬ್ರ್ಯಾಂಡ್ ಇಡ್ತಾರೆ ಎಲ್ಲ ಸೆಕ್ಷನಲ್ಲಿ, ಮತ್ತು ಅವರದೇ ಬ್ರ್ಯಾಂಡನ್ನು ಪ್ರಮೋಟ್ ಮಾಡ್ತಾರೆ, ಅವ್ರದ್ದೇ ಕೆಲವು ಸಬ್ ಬ್ರ್ಯಾಂಡ್ಸ್ ಎಲ್ಲ ಇರ್ತದೆ. ಇಲ್ಲಿ ಏನಾಗ್ತದೆ ಹೇಳಿದರೆ, ಸ್ಥಳೀಯ ಬ್ರ್ಯಾಂಡ್ಸ್ಗಳು ಪ್ಲಸ್ ನ್ಯಾಷನಲ್ ಬ್ರ್ಯಾಂಡ್ಸ್ಗಳು, ಲೋಕಲ್ ಬ್ರ್ಯಾಂಡ್ಸ್ಗಳು ಎಲ್ಲ ಒಳ್ಳೆ ವೆರೈಟಿಯನ್ನು ಇವರು ಇಟ್ಟಿದ್ದಾರೆ. ಇದರ ಉಪಯೋಗವನ್ನು, ಇದರ ಅನುಭವವನ್ನು ಎಲ್ಲ ಪುತ್ತೂರಿನ ಜನರು ಬಂದು ಪಡ್ಕೊಳ್ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೆ.
ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಮಂಗಲ್ ಸ್ಟೋರ್ಸ್ ಅನ್ನುವಂಥದ್ದು ಪುತ್ತೂರಿನಲ್ಲಿ ಬಹಳ ಚಿರಪರಿಚಿತ. 2001ನೇ ಇಸ್ವಿಯಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ಎರಡು ಸಹ ಸಂಸ್ಥೆಗಳನ್ನು, ಇದು ಮೂರನೇ ಸಹ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂತಹ GL ಮಾಲಲ್ಲಿ. APMCಯಲ್ಲಿ ಒಂದು ಸಹ ಸಂಸ್ಥೆ ಇದೆ, ಮತ್ತೊಂದು ಕೃಷಿ ವಿಭಾಗ ರೈತ ಮಿತ್ರ ಅಂತ ಹೇಳಿಕೊಂಡು ಅದು ಕೂಡ ನೆಹರು ನಗರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಸಂಸ್ಥೆಗಳಿಗೂ ನಮ್ಮ ಪುತ್ತೂರಿನ ಜನತೆ ಗ್ರಾಹಕರಾಗಿ ಬಹಳಷ್ಟು ನಮಗೆ ಸಹಕಾರ. ನಮ್ಮ ಒಂದೇ ಧ್ಯೇಯ ಅಂತ ಹೇಳಿದರೆ ಗ್ರಾಹಕರಿಗೆ ಸರ್ವಿಸನ್ನು ಕೊಡುವಂಥದ್ದು. ಅದು ಹೇಗೆ ಅಂತ ಹೇಳಿದರೆ ಪ್ರತಿಯೊಂದು ವಸ್ತುವಿಗೆ ಸ್ಪರ್ಧಾತ್ಮಕ ದರದಲ್ಲಿ ಎಷ್ಟು ಸಾಧ್ಯ ಉಂಟು ಅಷ್ಟು ಸ್ಪರ್ಧಾತ್ಮಕ ದರದಲ್ಲಿ ಗ್ರಾಹಕರಿಗೆ ಇಲ್ಲಿಯ ವ್ಯವಸ್ಥೆಗಳನ್ನು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ನಮ್ಮ ನಗರಕ್ಕೆ, ನಮ್ಮ ಊರಿಗೆ ಬರ್ತಾ ಉಂಟು. ಅಂಥದ್ರಲ್ಲಿ ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಪ್ರಾರಂಭ ಮಾಡಿದ ಈ ಸಂಸ್ಥೆ ಇಲ್ಲಿ ಯಾವುದಿದ್ರೂ, ಈಗ ನಾವು ಗಮನಿಸಿರ್ಬೋದು, ಯಾವುದೇ ಒಂದು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯ ಅಂಗಡಿಗಳಲ್ಲಿ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಯಾವುದೇ ಸ್ಥಳೀಯ ಉತ್ಪನ್ನಗಳಿಗೆ ಅಲ್ಲಿ ಮಾರುಕಟ್ಟೆ ಇರುವುದಿಲ್ಲ ಅಥವಾ ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಇರುವುದಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಊರಿನ ಎಲ್ಲ ಯಾರು ನಿರುದ್ಯೋಗಿಗಳಿದ್ದಾರೆ ಅಂಥವರಿಗೆ ಉದ್ಯೋಗವನ್ನು ಕೊಡ್ತೇವೆ. ಅದರ ಒಟ್ಟಿಗೆ ಸ್ಥಳೀಯವಾಗಿ ಅವರವರ ಮನೆಗಳಲ್ಲಿ ಅಥವಾ ಗೃಹೋತ್ಪನ್ನಗಳು ಅಥವಾ ಯಾವುದೇ ರೀತಿಯ ಗೃಹೋದ್ಯಮಗಳಲ್ಲಿ ತೊಡಗಿಸಿಕೊಂಡವರಿಗೆ ಅವರಿಗೆ ಮಾರುಕಟ್ಟೆಯನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಸ್ಥಳೀಯವಾಗಿ ಏನಾದರೂ ಒಂದು ಸಂಘ ಸಂಸ್ಥೆಗಳು ಅಥವಾ ದೇವಸ್ಥಾನಗಳು ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಿದ್ದರೆ ಅವರಿಗೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಹಾಗಿರುವಾಗ ನಾನು ಹೇಳುವಂಥದ್ದು, ನಮ್ಮ ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ತಾವೆಲ್ಲರೂ ಈ ಊರಿನ ನಮ್ಮ ಲೋಕಲ್ ನಮ್ಮ ಈ ಸಣ್ಣ ಒಂದು ವ್ಯವಸ್ಥೆಗೆ ತಾವೆಲ್ಲ ಸಹಕಾರವನ್ನು ಕೊಡಬೇಕು. ಈ ಮಂಗಲ್ ಸ್ಟೋರಿಗೆ ತಾವು ತೋರಿಸಿದ ಪ್ರೀತಿ ಮತ್ತು ಸಪೋರ್ಟಿಂದಾಗಿ ಇವತ್ತು ನಾವು ಈ ಹಂತಕ್ಕೆ ಬೆಳೆದು ನಿಂತಿದ್ದೇವೆ. ಇವತ್ತು ಜಿ.ಎಲ್ ಮಾಲಲ್ಲಿ ಒಳ್ಳೆಯ ವ್ಯವಸ್ಥಿತವಾಗಿ ಗ್ರಾಹಕರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ತರಕಾರಿಯಿಂದ ಹಿಡಿದು ಪ್ರತಿಯೊಂದು, ಅಲ್ಲಿ ಡೈರಿ ಉತ್ಪನ್ನಗಳು ಇರ್ಬೋದು, ಕ್ಯಾಂಪ್ಕೋದ ಉತ್ಪನ್ನಗಳು ಇರ್ಬೋದು, ಅದರೊಟ್ಟಿಗೆ ಫ್ರೆಶ್ ಸ್ವೀಟ್ಸಿನ ಕೌಂಟ್ರ್ ಕೂಡ ಇದೆ. ಅದರ ಒಟ್ಟಿಗೆ ವಿಶೇಷವಾಗಿ ಫುಡ್ ಕೋರ್ಟಲ್ಲಿ ಎಲ್ಲ ಬಗೆಯ ಚಾಟ್ಸ್ಗಳು, ಅದರ ಒಟ್ಟಿಗೆ ಜ್ಯೂಸ್ ಐಟಮ್ಗಳು, ಹೀಗೆ ಪ್ರತಿಯೊಂದು ಗ್ರಾಹಕರಿಗೆ ಯಾವುದು ಇಲ್ಲ ಅನ್ನುವಂಥ ಆಗಬಾರ್ದು ಅನ್ನುವ ರೀತಿಯಲ್ಲಿ ಪ್ರತಿಯೊಂದನ್ನು ಕೊಡುವಂಥ ವ್ಯವಸ್ಥೆಯನ್ನು ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೇವೆ. ನಾವು ತಮ್ಮ ಎಲ್ಲ ಗ್ರಾಹಕರಲ್ಲಿ ಯಾವ ರೀತಿ ನೀವು ಇಷ್ಟರವರೆಗೆ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ, ಇನ್ನು ಮುಂದೆ ಕೂಡ ಅದೇ ರೀತಿ ನಮ್ಮನ್ನು ಬೆಳೆಸಿ ಮಂಗಲ್ ಸ್ಟೋರನ್ನು ತಮ್ಮ ಸಂಸ್ಥೆಯಾಗಿ ಸ್ವೀಕರಿಸಬೇಕಾಗಿ ಎಲ್ಲ ನಮ್ಮ ಗ್ರಾಹಕ ಬಾಂಧವರಲ್ಲಿ, ಪುತ್ತೂರಿನ ಜನತೆಯಲ್ಲಿ ಕೇಳಿಕೊಳ್ತಾ ಇದ್ದೇವೆ.